ಪ್ರಶ್ನೆ.
ಕೊಬ್ರಾ, ಹಂಗೆ ನನಗೆ ಸೈನ್ಸ್ ಅಂದ್ರೆ ಅಜ್ಞಾನದ ಬಗ್ಗೆ ಕೇಳಮ್ಮ.
ಅಜ್ಞಾನ ಅಲ್ಲ ಕಣೋ, ವಿಜ್ಞಾನ.
ಆ ವಿಜ್ಞಾನ ಅಂದಿದ್ ನಾನು.
ಆ ವಿಜ್ಞಾನ.
ಆ ವಿಜ್ಞಾನದ ಬಗ್ಗೆ ಕೇಳು.
ಆಹಾ, ಮದ್ವೆ ಆದ್ಮೇಲೆ ನಿನಗೆ ಮಕ್ಕಳೇ ಆಗಲ್ಲ ಅನ್ಕೊಂಡ್ರೆ ಅದಕ್ಕೆ 5 ಕಾರಣ ಏನು?
ವಿಜ್ಞಾನದ ಬಗ್ಗೆ ಕೇಳು ಅಂದ್ರೆ ದಾಂಪತ್ಯ ವಿಜ್ಞಾನದ ಬಗ್ಗೆ ಕೇಳ್ತಾ ಇದ್ದಲ್ಲಪ್ಪ.
Time is running.
ಅದು ಫಸ್ಟ್ ನೈಟ್ ಆಗಿಲ್ಲ, ಹೆಂಡತಿ ತವ್ರ ಮನೆಗೆ ಹೋಗಿದ್ದಾಳೆ, ಹೆಂಡತಿಗೆ ತಾಯಿ ಆಗೋ ಶಕ್ತಿನೇ ದೇವ್ರು ಕೊಟ್ಟಿಲ್ಲ.
ಆಷಾಢ.
ಮಕ್ಳಾದ್ರೆ ಆಟೋ ಸಾಮಾನ್ ಗೀಟೋ ಸಾಮಾನ್ ಕೊಡ್ಸ್ಬೇಕಾಯ್ತದೆ ಅಂತ ಮಾಡ್ಕೊಂಡಿಲ್ಲ.
ಇನ್ನೊಂದ್ ಹೇಳು, ನಾ ಕೇಳಿದ್ಯಾ? ಇನ್ನೊಂದ್ ಹೇಳು, ಇನ್ನೊಂದ್ ಹೇಳು.
ಇನ್ನೊಂದು ಎಲ್ರಿಗೂ ಹೇಳ್ಕೊಟ್ಟಿಲ್ಲ, ಒಂದ್ ಹೇಳ್ಕೊಡಮ್ಮ ಹೆಂಗಾರ್ ಮಾಡಿ.
ಹೇಳ್ಕೊಡ್ದಾ? ಕುರಿ ಗಂಚೆ ಅಲ್ಲ.
ಕುರಿ ಗಂಚೆ ಅಲ್ಲ. ಏನ್ ಮಾಡ್ದಪ್ಪ?
ಹೇಳ್ಕೊಟ್ಟೆ, ನೀನ್ ಹೇಳ್ದೆ, ನಾನೇನ್ ಮಾಡ್ಲಿ?
ಏಯ್, ಅದು ಫಸ್ಟ್ ನನ್ ಮೈಂಡ್ ಬಂದಿತ್ತು.